ಎಲ್ಲರಿಗೂ ನಮಸ್ತೆ. ಕೃಷಿಯಲ್ಲಿ ಬೇವಿನ ಪುಡಿ ಮತ್ತು ಬೇವಿನ ಎಣ್ಣೆಯ ಮಹತ್ವ, ವೈಶಿಷ್ಟ್ಯತೆ ಮತ್ತು ಉಪಯೋಗಗಳು. ಬೇವು ಭಾರತ ಮತ್ತು ವಿದೇಶಗಳಲ್ಲಿ ಕೃಷಿಯ ಭವಿಷ್ಯವಾಗಿದೆ. ಬೇವು ನೈಸರ್ಗಿಕವಾಗಿ ಈ ಕೆಳಗಿನ ಗುಣಗಳನ್ನು ಹೊಂದಿದೆ: Antiviral, antibacterial, antifungal, anti inflammatory, anti vermicidal, germicidal. 84 ಜಾತಿಯ ಹಾನಿಕಾರಕ ಕೀಟಗಳನ್ನು ಹತೋಟಿಯಲ್ಲಿಡುವ ಅಥವಾ ನಾಶಪಡಿಸುವ ಗುಣವನ್ನು ಬೇವು ಹೊಂದಿದೆ. ರಸ ಹೀರುವ ಕೀಟಗಳು, ಬೇರು ತಿನ್ನುವ ಹುಳಗಳು, ಹೀಗೆ ಅನೇಕ ರೀತಿಯ ಕೀಟಗಳ ಹತೋಟಿಗೆ ಬೇವು ಸಹಾಯವಾಗುತ್ತದೆ. ಮಣ್ಣಿನಲ್ಲಿರುವ ಯಾವುದೇ ಮಿತ್ರ ಜೀವಿಗಳಿಗೆ ತೊಂದರೆ ಮಾಡದೆ ಕೇವಲ ಹಾನಿಕಾರಕ ಕೀಟಗಳನ್ನು ನಾಶಪಡಿಸುವುದರಲ್ಲಿ ಬೇವು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳ ಕ್ರಿಯೆ ಮತ್ತು ಜೈವಿಕ ಕ್ರಿಯೆ ಆಗಲು ಸಹಕರಿಸುತ್ತದೆ. ಬೇವಿನಿಂದ ಸಂಸ್ಕರಿಸಿದ ಎಲ್ಲ ಸಸ್ಯಗಳು ಮಣ್ಣಿನ ಆರೋಗ್ಯ ಗಮನಾರ್ಹ ಸುಧಾರಣೆಯನ್ನು ಹೊಂದುತ್ತದೆ. ಬೇವಿನ ಬಳಕೆಯಿಂದ ಮಣ್ಣಿನಲ್ಲಿ ಸಾವಯವ ಇಂಗಾಲದ ಅಂಶ ಹೆಚ್ಚಾಗುತ್ತದೆ. ಬೇವಿನ ಬಳಕೆಯಿಂದ ಬೆಳೆ ಬೆಳವಣಿಗೆಯ ಅವಧಿಯಲ್ಲಿ ಮಣ್ಣಿನ ತೇವಾಂಶ ಹೆಚ್ಚಾಗುತ್ತದೆ. ಬೆಳೆಗಳ ಒಟ್ಟಾರೆ ಬೆಳವಣಿಗೆಗೂ ಸಹ ಅನೇಕ ಪೋಷಕಾಂಶಗಳನ್ನು ಒದಗಿಸುವುದು. ಬೇವು ಕೃಷಿ ಬೆಳೆಗಳ ಬೆಳವಣಿಗೆ, ಇಳುವರಿ ಮತ್ತು ಗುಣಮಟ್ಟದ ಮೇಲೆ ಪರಿಣಾಮಕಾರಿಯಾಗಿದೆ. ಚಿಗುರಿನ ಬೆಳವಣಿಗೆ, ಸಸ್ಯದ ಸುತ್ತಳತೆ, ಸಸ್ಯದ ಎತ್ತರ ಮತ್ತು ಹರಡುವಿಕೆಯ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ನೆಮೆಟೋಡ್ ನಿಯಂತ್ರಣ, ಕೀಟ ನಿಯಂತ್ರಣ, ಎರೆಹುಳು ಸಂತತಿ ಹೆಚ್ಚಳ, ನೈಟ್ರಿಫಿಕೇಷನ್ ಅನ್ನು ಪ್ರೇರೇಪಿಸುತ್ತದೆ. ಒಟ್ಟಾರೆ ಮಣ್ಣಿನ ಆರೋಗ್ಯವನ್ನು ಕಾಪಾಡುತ್ತದೆ. ಶುದ್ಧ ಬೇವಿನ ಪುಡಿ 40 kgಯ ಒಂದು ಬ್ಯಾಗ್ ಅಥವಾ ಒಂದು ಚೀಲದಲ್ಲಿ ನಿಮಗೆ ಈ ಒಂದು ಶುದ್ಧ ಬೇವಿನ ಪುಡಿ ಲಭ್ಯವಿರುತ್ತದೆ. ಇದು ಶುದ್ಧವಾದ ಬೇವಿನ ಬೀಜದಿಂದ ತಯಾರಿಸಿರುವಂತಹ ಬೇವಿನ ಪುಡಿ. ಒಂದು ಚೀಲಕ್ಕೆ 1360 ರೂಪಾಯಿ. ಸದ್ಯಕ್ಕೆ ಡಿಸ್ಕೌಂಟ್ ಇರೋದರಿಂದ 1240 ರೂಪಾಯಿಗೆ ನಿಮಗೆ ಒಂದು ಬ್ಯಾಗ್ ದೊರೆಯುತ್ತದೆ. ಹಾಗೆ 1 ಲೀಟರ್ ಶುದ್ಧ ಬೇವಿನ ಎಣ್ಣೆ, ಗಾಣದಿಂದ ತಯಾರಾದಂಥ ಶುದ್ಧ ಬೇವಿನ ಎಣ್ಣೆ 1 ಲೀಟರ್, ಇದರ ಒಂದು ಪ್ರೈಸ್ 799 ರೂಪಾಯಿ ಈ ಒಂದು ದರದಲ್ಲಿ ಲಭ್ಯ ಇರುವಂಥದ್ದು.
ಈ ಒಂದು ಉತ್ಪನ್ನವು ಶ್ರೀ ನಂದಿ ಆರ್ಗ್ಯಾನಿಕ್ಸ್ ಡಿಸ್ಟ್ರಿಬ್ಯೂಷನ್ ಕಡೆಯಿಂದ ನಿಮಗೆ ಸಿಗುವಂಥದ್ದು. ಬೇವಿನ ಪುಡಿ ಹಾಗೂ ಬೇವಿನ ಎಣ್ಣೆ ದೊರೆಯುತ್ತದೆ. ಕರ್ನಾಟಕದ ಎಲ್ಲ ಭಾಗಕ್ಕೂ ಸಹ ಕಳಿಸ್ಕೊಡ್ಲಾಗ್ತದೆ. ನಿಮಗೆ ಬೇವಿನ ಪುಡಿ ಅಥವಾ ಬೇವಿನ ಎಣ್ಣೆ ಬೇಕಾಗಿದ್ದಲ್ಲಿ 9686713521 ಈ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಾಪ್ ಮಾಡಿ ಸಂಪರ್ಕಿಸಿ. ಕೃಷಿಯಲ್ಲಿ ಬೇವಿನ ಪುಡಿ ಮತ್ತು ಬೇವಿನ ಎಣ್ಣೆಯನ್ನು ಬಳಸಿಕೊಳ್ಳಿ. ಅತ್ಯುತ್ತಮವಾದಂಥ ಬೆಳೆ ನಿಮ್ಮದಾಗಲಿ. ಧನ್ಯವಾದಗಳು.